ಹಾಂ. ಈಗ ಎಲ್ಲ ಎನ್ ಸಿ ಪಿ ಕೋಲಾರ ಜಿಲ್ಲಾ ಘಟಕಕ್ಕೆ ಎಲ್ಲ ಎನ್ ಸಿ ಪಿ ಪದಾಧಿಕಾರಿಗಳಿಗೆ ಸ್ವಾಗತ. ಈಗ ಹೊಸದಾಗಿ ಜಿಲ್ಲಾ ಉಪಾಧ್ಯಕ್ಷರಾಗಿ ನೇಮಕಗೊಂಡಿರುವ ನಮ್ಮ ರಮೇಶ್ ಸರ್ ಅವರು ಒಂದು ಎರಡು ಮಾತು ಮಾತಾಡಬೇಕಾಗಿ ಅವರಲ್ಲಿ ವಿನಂತಿಸ್ತೀನಿ.
ಮೊದಲನೇದಾಗಿ ಎನ್ ಸಿ ಪಿ ರಾಷ್ಟ್ರ ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷ ಈ ಕೋಲಾರಲ್ಲಿ ಮೊದಲನಾಗಿ ಬೈರೇಗೌಡ ಸರ್ ಅವರು, ಬೈರೆಡ್ಡಿ ಸರ್ ಅವ್ರನ್ನ ಜಿಲ್ಲಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ಜ ರಾಜ್ಯಾಧ್ಯಕ್ಷರು ಕಳಿಸ್ಕೊಟ್ಟಿದ್ದಾರೆ.
ಬೈರೆಡ್ಡಿ ಬೈರೆಡ್ಡಿ ಸರ್.
ಅದರಲ್ಲಿ ನಮಗೆ ಈ ಕೋಲಾರ ಜಿಲ್ಲೆಯಲ್ಲಿ ಉಪಾಧ್ಯಕ್ಷರ ಸ್ಥಾನವನ್ನು ನೀಡಿ ಅವರು ನನಗೆ ತುಂಬ ಗೌರವ ಕೊಟ್ಟು, ಎಲ್ಲ ನಾವು ಇನ್ನು ಮುಂದೆ ಎಲ್ಲ ಸಂಘಟನೆಗಳು ಹೆಂಗೆ ಬೆಳೀತಾ ಇದೆಯೋ ಅದೇ ಥರ ನಾವು ಈ ಎನ್ ಸಿ ಪಿ ಪಕ್ಷವನ್ನು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಅತ್ಯಂತ ದೊಡ್ಡ ಮಟ್ಟಕ್ಕೆ ನಾವು ತಗೊಂಡೋಗಿ ನಾವು ನಮ್ಮ ಬೈರೆಡ್ಡಿ ಸರ್ ಅವ್ರನ್ನ ಅತಿ ಘನತೆಯಿಂದ ಒಳ್ಳೆ ಮುಂದಿನ ಒಂದು ಎಮ್ ಎಲ್ ಎ ಆಗಿ ನಾವು ಇಲ್ಲಿ ಒಂದು ಸ್ಥಾನವನ್ನು ಕೊಟ್ಟು ನಾವು ಕಾಪಾಡ್ಕೊಂಡು ಬರಬೇಕು. ಆದ್ದರಿಂದ ನಾವು ತುಂಬ ಈ ಪಕ್ಷಕ್ಕೆ ದುಡಿದು ಎಲ್ಲರನ್ನು ಒಂದುಗೂಡಿ ತುಂಬ ದೊಡ್ಡ ಸಂಖ್ಯೆಯಲ್ಲಿ, ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಸೇರಿಸಿ ತುಂಬ ತುಂಬ ಕಷ್ಟ ಬಿದ್ದು ಎಲ್ಲ ಅಧ್ಯಕ್ಷ ಸ್ಥಾನಗಳು, ಪದಾಧಿಕಾರಿಗಳು, ಜಿಲ್ಲಾಧ್ಯಕ್ಷರು, ತಾಲೂಕಾಧ್ಯಕ್ಷರು ಎಲ್ಲರೂ ಸೇರಿ ನಾವು ಒಂದುಗೂಡಿ ನಮ್ಮ ಬೈರೆಡ್ಡಿ ಸರ್ನ ಅತಿ ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗ್ತೀವಿ ಅಂತ ಈ ದಿನ ನಾನು ಈ ಎನ್ ಸಿ ಪಿ ಪಕ್ಷದಲ್ಲಿ ನಾನು ಒಂದು ಮಾತು ಮಾತಾಡೋಕ್ಕೆ ಕಾಲಾವಕಾಶ ಕೊಟ್ಟಂಥ ಬೈರೆಡ್ಡಿ ಸರ್ಗೆ ತುಂಬ ಧನ್ಯವಾದಗಳು ಹೇಳ್ತಾ ನನ್ನ ಒಂದು ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ.
ಈಗ ಕೋಲಾರ ಎನ್ ಸಿ ಪಿ ಮಹಿಳಾ ಅಧ್ಯಕ್ಷರಾದ ಲಕ್ಷ್ಮಮ್ಮನವರು ಒಂದೆರಡು ಮಾತು ಮಾತಾಡಬೇಕು ಪಕ್ಷದ.
ಮಾತಾಡಿ ಮಾತಾಡಿ
ಬಾಮ್ಮ.
ಏನು ಏನಾಗ್ತದೆ ಮಾತು ಮಾತು
ಮಾತಾಡಿ.
ರೈಟ್ ರೈಟ್.
ಮುಂದೆ ಬಾ.
ಮುಂದೆ ಈ ಕಡೆ ಸ್ವಲ್ಪ ಸರ್, ಕಾಣಿಸ್ತಾ ಇಲ್ಲ,
ಹ್ಞೂ
ಹಾಂ.
ನೀವಿಬ್ಬರು ಕಾಣಿಸಲ್ಲ.
ಹ್ಞೂ
ನಮ್ಮ ಕೋಲಾರ ರಾಷ್ಟ್ರವಾದಿ ಎನ್ ಸಿ ಪಿ ಕಾಂಗ್ರೆಸ್ ಪಕ್ಷಕ್ಕೆ ಧನ್ಯವಾದಗಳು. ನಮ್ಮ ಬೈರಾರೆಡ್ಡಿ ಸಾರ್ ಅವರು ನಮಗೆ ಕರೆದು ನಮಗೆಲ್ಲನೂ ಚೆನ್ನಾಗಿ ಪಕ್ಷದಲ್ಲಿ ಓಡಾಡಬೇಕು, ಇಂಪ್ರೂವ್ ಮಾಡಬೇಕು, ಅಭಿವೃದ್ಧಿ ಮಾಡಬೇಕು ಅಂತ ಎಲ್ಲರಿಗೂ ಪೋಸ್ಟ್ಗಳು ಕೊಟ್ಟು ಬೆಳೆಸಬೇಕು ಅಂತ ಒಂದು ಪಕ್ಷ ಮಾಡ್ತಾಯಿದ್ದಾರೆ. ಅವರು ಒಂದು ಕಾಲೇಜಲ್ಲಿ ಲೆಕ್ಚರ್ ಆಗಿ ಪಾಪ ಅವರು ನಮ್ಮ ಜನಸೇವೆ ಮಾಡೋದಕ್ಕೆ ಅವರು ಕೆಲಸನೇ ಬಿಟ್ಟು ಬಂದು ಜನಸೇವೆ ಮಾಡಿ ಅಭಿವೃದ್ಧಿ ಮಾಡ್ತಾಯಿದ್ದಾರೆ. ಬಡಬಗ್ಗರಿಗೆಲ್ಲ ಒಳ್ಳೇದು ಮಾಡಬೇಕು ಅಂತ ನಾವು ಎಲ್ಲ ಸೇರಿ ನಮ್ಮ ಸಾರ್ನವ್ರನ್ನ, ನಮ್ಮ ರಮೇಶಣ್ಣ ಹೇಳ್ದಂಗೆ ನಾವು ಎಮ್ ಎಲ್ ಎ ಮಾಡಬೇಕು, ಅವ್ರ ಮೇಲಕ್ಕೆ ತರಬೇಕು ಅಂತ ನಾವು ಇಷ್ಟಪಟ್ಟು ನಮಗೆ ಎರಡು ಮಾತು ಮಾಡೋದಕ್ಕೆ ಕೊಟ್ಟಿದ್ದಂಥ ನಮ್ಮ ಸಾರವ್ರಿಗೆ ಧನ್ಯವಾದಗಳು.
ಯಾರಾದ್ರು ಮಾತಾಡ್ತೀರಾ?
ಇಲ್ಲ ಇಲ್ಲ sir.
Okay.
N C P ಪಾರ್ಟಿಗೆ
ಜೈ.
ಬೈರಾರೆಡ್ಡಿ ಅಣ್ಣಗೆ.
ಜೈ.
ಹ್ಞೂ.